ಒಂದು ಸಣ್ಣ ಇದು ಬರೆದಿದ್ದೆ ನಾನು, ಸಣ್ಣ ಎಪಿಸೋಡ್ ಬರೆದಿದ್ದೆ ಇದ್ರ ಮೇಲೆ. ಒಂದು ದಿವಸ ಸಾಹೇಬರು ಆಫೀಸಲ್ಲಿ ಕೆಲಸ ಮಾಡ್ತಿದ್ರು. ಅವ್ರ ಮ್ಯಾಲಿನ ಸಾಹೇಬರು ಬೈದರು. ಮ್ಯಾಲಿನ ಸಾಹೇಬ್ರ ಕೆಲಸ ಏನು? ಬೈಯುದೆ. ಬೈಸ್ಕೊಂಡ್ರು. ಬಹಳ ಬೇಜಾರಾಯಿತು. ಛೇ, ಎಷ್ಟು ಕೆಲಸ ಮಾಡಿದ್ರು ಅಷ್ಟೇ, ಬೈಸ್ಕೊಳ್ಳೋದು ನಮ್ಮ ದಾಸ್ಯ ಬಂದು ಹೋಯ್ತು ಅನ್ಕೋತ ಬಂದರು. ಮನೆ ಕೋಪದಲ್ಲಿ ಬರ್ತಾ ಇದ್ರು, ಎಕ್ಸಲೇಟರ್ ನೋಡಿಲ್ಲ, ಸ್ಪೀಡ್ ಜಾಸ್ತಿ ಆಗ್ಬಿಡ್ತು. ಪೊಲೀಸ್ ನಿಲ್ಲಿಸ್ದ, ದಂಡ ಹಾಕಿದ. ಅವ ಒಂದು ಸ್ವಲ್ಪ ಫೈನ್ ಹಾಕಿದ, ಇನ್ನೂರು ಮುನ್ನೂರು ರೂಪಾಯಿ ಅವ್ನು ಕೊಟ್ಟ. ಭಾಳ ಬೇಜ ಮೊದಲೇ ಬೈಸ್ಕೊಂಡದ್ದು ಬೇಜಾರಾಗಿತ್ತು, ದಾಲಿ ದಂಡ ಬೇರೆ. ಛೇ ಛೇ ಛೇ, ಏನಪ್ಪ ಜೀವನ ಸಾಕು. ನನ್ನ ಮನೆಗೆ ಬಂದು ನೋಡ್ತಾನೆ, ಮನೆ ಗೇಟ್ ತೆಗೆದ್ಬಿಟ್ಟಿದೆ, ಗೇಟೇ ಹಾಕಿಲ್ಲ. ಅಯ್ಯೋ, ನಾನು ಹೆಂಡ್ತಿ ಏನು ದರಿದ್ರ, ಏನು ಮಾಡ್ತಿದ್ದಾಳೆ ಮನೆಯಲ್ಲಿ ಖಾಲಿ ಕೂತ್ಕೊಂಡು, ಕೆಲಸ ಮಾಡಲ್ಲ ಆಕೆ. ನಮ್ಮಲ್ಲಿ ಒಂದು ಥೇರಿ ಇದೆ ಅಲ್ಲ, ನೀವು ಕೆಲಸ ಮಾಡ್ತೀರಾ ಅಂತ ಕೇಳ್ತೀವಿ ಹೆಣ್ಮಕ್ಳಿಗೆ. ಇಲ್ಲ ಅಂದ್ರೆ, ಓ ಇಲ್ವಾ ಮನೇಲ, ಅದು ಏನು ಕೆಲಸ ಇಲ್ಲ ಅಂತ ತಿಳ್ಕೊಂಡಿದೀವಿ ನಾವು. ಅವನು ಹಾಗೆ ಅನ್ಕೊಂಡಿದ್ದ. ಮನೆಗೆ ಬಂದಾಗ ಏನು ಮಾಡ್ತಾಳೆ ನನ್ನ ಹೆಂಡತಿ, ಗೇಟ್ ಹಾಕೊಂಡಿಲ್ಲ. ಹಾಂ, ನೋಡ್ತಾನೆ, ಹುಡುಗರು ಒಂದು ಜಿಗದಾಡ್ತಾ ಇದ್ದ, ಒಂದು ಮೂರ್ನಾಲ್ಕು ಹುಡುಗರು ಗುರುತಿ ಹತ್ತಲ್ಲ, ಮೈಯೆಲ್ಲ ಮಣ್ಣು ಹಾಕೊಂಡು ಗುರುತಿ ಹತ್ತ. ಯಾವ ಹುಡುಗರು ಬಂದ್ರೆ ಮನೇಲಿ ನೋಡ್ತಾನೆ, ತನ್ನ ಮಕ್ಕಳೇ ಎರಡು. ಏನು ರೋ ಹಿಂಗೆ ಜಗಳಾಡ್ತೀರಿ ರಸ್ತೆಯಲ್ಲಿ ಬೀದಿಯಲ್ಲಿ, ಹಾಂ ನಡ್ರಿ ಒಳಗಡೆ ಅಂತ ಕಳಿಸ್ದ. ಮನೆಯೊಳಗೆ ಹೋಗ್ತಾನೆ, ಬಾಗಿಲು ತೆಗೆದಿದೆ. ಆ ಸಿಟೌಟಲ್ಲಿ ವರ್ರ ಅಂತ ಫ್ಯಾನ್ ತಿರುಗ್ತಾ ಇದೆ. ಆ ಟೀಪಾ ಮೇಲೆ ಇಟ್ಟದಂಥ ಪೇಪರ್ ಎಲ್ಲ ಗಾಳಿಗೆ ಹಾರಾಡಿ ತಿರುಗ್ತಾ ಇದೆ. ಅವನು ಏನ್ ಕರ್ಮ, ಎಲ್ಲಿದ್ದಾಳಕ್ಕೆ, ಆ ನೋಡಿ ಇಲ್ಲ ಅದನ್ನ, ಪೇಪರ್ ಹಾರಾಡ್ತಾ ಇದ್ದ ಹಾಗೇನೆ. ಒಳಗೆ ಹೋದ ಡೈನಿಂಗ್ ಹಾಲಲ್ಲಿ, ಡೈನಿಂಗ್ ಟೇಬಲ್ ಮೇಲೆ ಬೆಳಗ್ಗೆ ಏನು ತಿಂದ ತಿಂಡಿ ಎಲ್ಲ ಹಂಗೆ ಬಿದ್ದಿದೆ, ಪ್ಲೇಟ್ ಹಂಗೆ ಬಿದ್ದಿದ್ದಾವೆ, ನೊಣ ಗೊಯ್ ಅಂತಿದ್ದಾವೆ. ಅವನಂದ, ಏನ್ ನನ್ನ ಹೆಂಡತಿ ಬೇಜವಾಬ್ದಾರಿ ಇದು, ಪ್ಲೇಟ್ ತೆಗಿಬೇಕಂತ ಗೊತ್ತಿಲ್ಲ. ನೋಡ್ತಾನೆ, ಫ್ರಿಜ್ ಓಪನ್ ಇದೆ ಬಾಗ್ಲು. ಫ್ರಿಜ್ ಓಪನ್ ಎಷ್ಟು ಕರೆಂಟ್ ಹೋಯ್ತು, ಅಯ್ಯೋ ಕರ್ಮ, ಏನಾಯ್ತು? ಮತ್ತೆ ಬಾಗಿಲು ಹಾಕಿದೆ, ಎಲ್ಲ ನೋಡ್ದ, ಏನೋ ಸದ್ದಾಯ್ತು. ಏನು ಸದ್ದು ಅಂತ ಕೇಳ್ತಾನೆ, ಬಚ್ಚಲ ಮೇಲೆ ನೀರು ಹೋಗೋ ಸದ್ದು. ನೋಡ್ತಾನೆ, ನಲ್ಲಿ ತಿರುಗಿಸಿಬಿಟ್ಟಿದ್ದಾರೆ ಯಾರೋ, ಆ ಬಕೆಟ್ ತುಂಬ ನೀರು ಹರಿದು ಹೋಗ್ತಾ ಇದೆ. ನಾನು ಹೆಂಡತಿಗೆ ಬಹಳ ಬೇಜವಾಬ್ದಾರಿ, ಇವತ್ತು ಸರಿಯಾಗಿ ಪನಿಷ್ಮೆಂಟ್ ಮಾಡ್ತೀನಿ ಆಕೆಗೆ, ಏನು ಮಾಡ್ತಾಳೆ, ಹಾ ಮನೇಲಿ ಖಾಲಿ ಕೂತು ಏನು ಮಾಡ್ತಾಳೆ ಆಕೆ? ಒಂದು ಕೋಪದಿಂದ ಹೋದ. ಎಲ್ಲಿ ನೋಡ್ತಾನೆ ಇಲ್ಲ, ಒಂಚೂರು ಹೆದರಿಕೆನೂ ಆಯ್ತು, ಆರೋಗ್ಯ ತಪ್ಪೋಗಿದೆ ಆಕೆದು ಪಾಪ. ಸರಸರ ಅಟ್ಟ ಹತ್ತಿ ಹೋದ, ಮೇಲೆ ಒಂದು ರೂಮು. ಅವನ ಹೆಂಡತಿ ಆರಾಮಾಗಿ ಹಾಸಿಗೆ ಮೇಲೆ ಕಾಲು ಚಾಚಿಕೊಂಡು ಪುಸ್ತಕ ಓದ್ತಾ ಇದ್ಲು. ಇವನಿಗೆ ತಲೆಗೆ ಪಿತ್ತ ಏರ್ಬಿಡ್ತು. ಕೆಳಗಡೆ ಮನೆ ತಲೆ ಕೆಳಗಾಗಿದೆ, ಅಸಹ್ಯ ಆಗಿದೆ, ಆರಾಮ್ ಕೂತ್ ಕಾದಂಬರಿ ಓದ್ತಿದ್ದಾಳೆ ಆಕೆ. ಹೋಗಿ ಬೈದ, ಏನ್ ಮಾಡ್ತಿದ್ದಿ ನೀನು, ಹಾ ಕೆಳಗೆ ನೋಡಿದ್ಯಾ ಮನೆ ಏನಾಗಿದೆ ಅಂತ ಹೇಳಿ. ಆಕೆ ಅತ್ಯಂತ ಸುಂದರವಾಗಿ ನಕ್ ಹೇಳಿದ್ಲಂತೆ, ದಿವಸ ಮನೆಗೆ ಬಂದ್ಮೇಲೆ ನೀ ಏನ್ ಮಾಡಿದಿ ಮನೆಯೊಳಗೆ, ನೀ ಏನ್ ಮಾಡಿದಿ ಅಂತ ಕೇಳ್ತಿದ್ರಿ, ಇವತ್ತು ಒಂದ್ ದಿವ್ಸ ನಾ ಏನೂ ಮಾಡಿಲ್ಲ ಅಂತ. ಇವತ್ತು ಒಂದ್ ದಿವ್ಸ ನಾ ಏನೂ ಮಾಡಿಲ್ಲ, ಇಷ್ಟು ಹಣೆ ಬರಾಗ್ಯದ ಮನೆ. ಒಂದು ದಿವಸ ಆಕೆ ಕೆಲಸ ಮಾಡೋದು ನಿಲ್ಲಿಸಿದ್ರೆ ಮನೆ ತಲೆ ಕೆಳಗಾಗ್ತದೆ. ಸಾಹೇಬರ ಆಫೀಸ್ಗೆ ಹೋಗ್ದಿದ್ರೆ ಏನಾಗ್ತದೆ? ಏನೂ ಆಗಲ್ಲ, ಕೆಳಗಿನವ್ರು ಸಂತೋಷವಾಗಿರ್ತಾರೆ, ಒಂದ್ ದಿವಸ ಬರಲಿಲ್ಲ ಅಂತ. ಆದ್ರೆ ಮನೆಯಲ್ಲಿ ಹೆಂಡತಿ ಕೆಲಸ ಮಾಡದೆ ಹೋದ್ರೆ ಒಂದ್ ದಿವಸ ಅನಾಹುತ ಆಗಿ ಹೋಗ್ತದೆ ಅಂತ. ಅದಕ್ಕೆ ನಾನು ಹೇಳ್ತೀನಿ, ಆ, ತಾಯಿಗೆ ನಮಸ್ಕಾರಗಳನ್ನ ಹೇಳಬೇಕು ಅಂತ ಆಗತ್ತೆ. ಅದಕ್ಕೆ ನಮ್ಮಲ್ಲಿ ಒಂದು ಮಾತಿದೆ, ಹೆಂಡತಿಯನ್ನ ಗೃಹಿಣಿ ಅಂತ ಕರಿತೀವಿ. ಗೃಹಿ ಗೃಹಕ್ಕೆ ರಾಣಿಯಾದವಳು ಗೃಹಿಣಿ ಯಾಕೆ?